ನಮಸ್ಕಾರ, ಪ್ರತಿಬಿಂಬ ಚಾನೆಲ್ಗೆ ಸ್ವಾಗತ. ಇವತ್ತಿನ ಕತೆ ಪ್ರಾಣಿಗಳ ಪಂಚತಂತ್ರ ಕಥೆ. ಬಲಕ್ಕಿಂತ ಬುದ್ಧಿಯೇ ಶಾಶ್ವತ ಶಕ್ತಿ. ಒಂದು ಕಾಲದಲ್ಲಿ ದಟ್ಟವಾದ ವಿಶಾಲವಾದ ಅರಣ್ಯವೊಂದಿತ್ತು. ಆ ಅರಣ್ಯದಲ್ಲಿ ಎಲ್ಲ ವಿಧದ ಪ್ರಾಣಿಗಳು ವಾಸಿಸುತ್ತಿದ್ದವು. ಜಿಂಕೆಗಳು, ಮೊಲಗಳು, ಕಾಡು ಹಂದಿಗಳು, ಕೋತಿಗಳು, ಆನೆಗಳು ಎಲ್ಲರೂ ತಮ್ಮ ತಮ್ಮ ಬದುಕಿನಲ್ಲಿ ತೊಡಗಿಸಿಕೊಂಡಿದ್ದರು. ಆದರೆ ಆ ಅರಣ್ಯದ ಮೇಲೆ ಆಳುತ್ತಿದ್ದವನು ಒಬ್ಬನೇ, ಭಯಾನಕ ಸಿಂಹ. ಆ ಸಿಂಹದ ಶಕ್ತಿ ಅಪಾರವಾಗಿತ್ತು. ಅದರ ಗರ್ಜನೆ ಕೇಳಿದರೆ ಗಾಳಿ ಕೂಡ ನಿಂತು ಹೋಗುತ್ತಿತ್ತು. ದಿನಕ್ಕೆ ಕನಿಷ್ಠ ಒಂದು ಪ್ರಾಣಿಯನ್ನು ಬೇಟೆಯಾಡದೇ ಇದ್ದರೆ ಸಿಂಹಕ್ಕೆ ಸಮಾಧಾನವೇ ಇರದು. ಅದರ ಹಸಿವಿಗಿಂತ ಹೆಚ್ಚು ಅಪಾಯಕಾರಿಯಾಗಿದ್ದು ಅದರ ಅಹಂಕಾರ. ಸಿಂಹದ ಭಯದಿಂದ ಅರಣ್ಯದಲ್ಲಿನ ಪ್ರಾಣಿಗಳು ಸದಾ ಆತಂಕದಲ್ಲಿ ಬದುಕುತ್ತಿದ್ದವು. ಮಕ್ಕಳು ಆಟ ಆಡಲು ಭಯಪಡುತ್ತಿದ್ದರು. ಹೆಣ್ಣು ಜಿಂಕೆಗಳು ನೀರು ಕುಡಿಯಲು ಬಾವಿಗೆ ಬರಲು ಹೆದರುತ್ತಿದ್ದವು. ಆನೆಗಳಂಥ ದೊಡ್ಡ ಪ್ರಾಣಿಗಳು ಕೂಡ ಇವತ್ತು ನಮ್ಮ ದಿನವೇ ಎಂದು ಆತಂಕ ಪಡುತ್ತಿದ್ದರು. ಒಂದು ದಿನ ಈ ಭಯಕ್ಕೆ ಮಿತಿ ಬಂದಿತು. ಸಿಂಹ ಅತಿಯಾಗಿ ಬೇಟೆಯಾಡತೊಡಗಿತು. ಒಂದು ದಿನ ಮೂರು ಪ್ರಾಣಿಗಳನ್ನು ಕೊಂದಿತು. ಇದನ್ನು ನೋಡಿ ಉಳಿದ ಪ್ರಾಣಿಗಳು ಭಯಭೀತವಾಗಿ ಸೇರಿ ಸಭೆ ನಡೆಸಿದವು. ಇನ್ನೆಷ್ಟು ದಿನ ಹೀಗೆ ಒಂದು ಎಂದು ಒಂದು ವೃದ್ಧ ಜಿಂಕೆ ನಡುಗುತ್ತಾ ಕೇಳಿತು. ಬಲದಿಂದ ಸಿಂಹವನ್ನು ಎದುರಿಸಲು ಸಾಧ್ಯವೇ ಇಲ್ಲ ಎಂದು ಆನೆ ತನ್ನ ತಲೆ ತಗ್ಗಿಸಿತು. ನಾವು ಹೀಗೆ ಒಬ್ಬೊಬ್ಬರಾಗಿ ಸಾಯಬೇಕೇ ಎಂದು ಮೊಲ ಕಣ್ಣೀರಿಟ್ಟಿತು. ಸಭೆ ಗದ್ದಲದಿಂದ ತುಂಬಿತ್ತು. ಎಲ್ಲರೂ ತಮ್ಮ ಜೀವ ಉಳಿಸಿಕೊಳ್ಳಲು ಮಾತನಾಡುತ್ತಿದ್ದರು. ಆದರೆ ಯಾರಲ್ಲೂ ಸ್ಪಷ್ಟ ಪರಿಹಾರ ಇರಲಿಲ್ಲ. ಆ ಸಭೆಯ ಒಂದು ಮೂಲೆಯಲ್ಲಿ ಒಂದು ಚಿಕ್ಕ ನರಿ ಮೌನವಾಗಿ ಕುಳಿತಿತ್ತು. ಅದು ಹೆಚ್ಚು ಮಾತನಾಡದ ಪ್ರಾಣಿ. ಆದರೆ ಅದರ ಕಣ್ಣುಗಳಲ್ಲಿ ಬುದ್ಧಿಯ ಕಿರಣ ಮಿಂಚುತ್ತಿತ್ತು. ಸ್ವಲ್ಪ ಹೊತ್ತಿನ ನಂತರ ನರಿ ನಿಧಾನವಾಗಿ ಎದ್ದು ನಿಂತಿತು. ನನಗೆ ಒಂದು ಮಾತು ಹೇಳಬೇಕಿದೆ ಎಂದಿತು. ಎಲ್ಲರೂ ಅದರ ಕಡೆ ತಿರುಗಿ ನೋಡಿದರು. ಚಿಕ್ಕ ನರಿ ಏನು ಮಾಡಬಲ್ಲದು ಎಂದು ಕೆಲವರು ಅನುಮಾನಪಟ್ಟರು. ನರಿ ಮಾತು ಮುಂದುವರಿಸಿತು. ನಾವು ಸಿಂಹವನ್ನು ಬಲದಿಂದ ಸೋಲಿಸಲು ಪ್ರಯತ್ನಿಸಿದರೆ ನಾಶವಾಗುತ್ತವೆ. ಆದರೆ ಒಂದು ಸತ್ಯ ನೆನಪಿಡಿ, ಬುದ್ಧಿ ಯಾವಾಗಲೂ ಬಲಕ್ಕಿಂತ ಮೇಲು ಎಂದಿತು. ಸಭೆಯಲ್ಲಿ ಮೌನ ಆವರಿಸಿತು. ನರಿ ತನ್ನ ಯೋಜನೆಯನ್ನು ವಿವರಿಸಿತು. ಸಿಂಹದ ಶತ್ರು ಅದರ ಶಕ್ತಿಯಲ್ಲ, ಅದರ ಅಹಂಕಾರ. ಅದನ್ನೇ ನಾವು ಬಳಸಬೇಕು. ಎಲ್ಲರೂ ಕುತೂ ಕುತೂಹಲದಿಂದ ಕೇಳಿದರು, ನಾಳೆ ನಾನು ಸಿಂಹದ ಬಳಿ ಹೋಗುತ್ತೇನೆ, ನೀವು ಭಯಪಡಬೇಡಿ ಎಂದು ನರಿ ಧೈರ್ಯವಾಗಿ ಹೇಳಿತ್ತು. ಮುಂದಿನ ದಿನ ನರಿ ಉದ್ದೇಶಪೂರ್ವಕವಾಗಿ ತಡವಾಗಿ ಸಿಂಹದ ಬಳಿ ಹೋದಿತು. ಹಸಿವಿನಿಂದ ಕೋಪಗೊಂಡ ಸಿಂಹ ಗರ್ಜಿಸಿತು. ನೀನು ತಡವಾಗಿ ಬಂದಿರುವುದೇಕೆ ಎಂದು ಕೂಗಿತು. ನರಿ ಭಯ ತೋರಿಸದೆ ಶಾಂತವಾಗಿ ಉತ್ತರಿಸಿತು, ಮಹಾರಾಜ, ನಾನು ತಡವಾಗಿದ್ದು ನಿಮ್ಮ ತಪ್ಪಿನಿಂದಲ್ಲ. ನಿಮಗಿಂತ ದೊಡ್ಡ ಸಿಂಹವೊಂದು ನಮ್ಮ ಮೇಲೆ ಆಳುತ್ತಿದೆ. ಅದು ನಮ್ಮನ್ನು ತಡೆದು ನಿಲ್ಲಿಸಿತು. ಆ ಮಾತು ಕೇಳಿ ಸಿಂಹದ ಕಣ್ಣುಗಳು ಕೆಂಪಾದವು. ನನಗಿಂತ ದೊಡ್ಡ ಸಿಂಹವ? ಈ ಅರಣ್ಯದಲ್ಲಿ ನಾನು ಒಬ್ಬನೇ ರಾಜ ಎಂದು ಗರ್ಜಿಸಿತು. ನರಿ ತಲೆಯಾಡಿಸಿ ಹೇಳಿತು, ಅದೇ ಅದು ಹೇಳುತ್ತಿದೆ ಮಹಾರಾಜ, ನಾನೇ ನಿಜವಾದ ರಾಜ ಎಂದು. ಸಿಂಹದ ಅಹ ಅಹಂಕಾರ ಉಕ್ಕಿ ಬಂದಿತು. ಅದನ್ನು ತೋರಿಸು ಈಗಲೇ ಎಂದು ಆಜ್ಞಾಪಿಸಿತು. ನರಿ ಸಿಂಹವನ್ನು ಒಂದು ಆಳವಾದ ಬಾವಿಯ ಬಳಿಗೆ ಕರೆದುಕೊಂಡು ಹೋಯಿತು. ಬಾವಿಯ ನೀರು ಶಾಂತವಾಗಿತ್ತು, ಸ್ವಚ್ಛವಾಗಿತ್ತು. ಅದೇ ಅದು ಮಹಾರಾಜ ಎಂದು ನರಿ ಬಾವಿಯೊಳಗೆ ತೋರಿಸಿತು. ಸಿಂಹ ಬಾವಿಗೆ ನೋಡಿತ್ತು. ನೀರಿನಲ್ಲಿ ತನ್ನದೇ ಪ್ರತಿಬಿಂಬವನ್ನು ಕಂಡಿತ್ತು. ಆದರೆ ಅಹಂಕಾರದ ಕಾರಣ ಅದನ್ನು ಮತ್ತೊಂದು ಸಿಂಹ ಎಂದು ಭ್ರಮಿಸಿತ್ತು. ನೀರಿನೊಳಗಿನ ಸಿಂಹ ಕೂಡ ಗರ್ಜಿಸುತ್ತಿರುವಂತೆ ಕಾಣಿಸಿತು. ಕೋಪದಿಂದ ಕುರುಡಾದ ಸಿಂಹ ಯೋಚಿಸದೆ ಬಾವಿಯೊಳಗೆ ಹಾರಿತು. ಆ ಕ್ಷಣವೇ ಅದರ ಅಂತ್ಯವಾಯಿತು. ಅರಣ್ಯದಲ್ಲಿ ಶಾಂತಿ ನೆಲೆಸಿತ್ತು. ಎಲ್ಲ ಪ್ರಾಣಿಗಳು ನರಿಯನ್ನು ಹೊಗಳಿದವು. ನೀನು ನಮ್ಮನ್ನು ಉಳಿಸಿದ್ದೆ ಎಂದು ಆನೆ ಕೃತಜ್ಞತೆ ವ್ಯಕ್ತಪಡಿಸಿತು. ನರಿ ನಗುತ್ತಾ ಹೇಳಿತು, ನಾನು ಏನೂ ಮಾಡಿಲ್ಲ, ಅಹಂಕಾರವೇ ತನ್ನ ಶತ್ರುವಾಗಿದೆ. ಈ ಕಥೆಯ ಸಂದೇಶವೇನೆಂದರೆ, ಕೇವಲ ಶಕ್ತಿ ಇದ್ದವನು ಸದಾ ಗೆಲ್ಲುವುದಿಲ್ಲ. ಅಹಂಕಾರ ಬುದ್ಧಿಯನ್ನು ಮರೆಮಾಡುತ್ತದೆ. ಶಾಂತ ಮನಸ್ಸು ಮತ್ತು ಚಾತುರ್ಯ ದೊಡ್ಡ ಸಮಸ್ಯೆಗೂ ಪರಿಹಾರ. ನಾಯಕತ್ವ ಎಂದರೆ ಬಲವಲ್ಲ, ವಿವೇಕ. ಈ ಕತೆ ನಿಮಗೆ ಇಷ್ಟವಾಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಅದೇ ರೀತಿ ಇನ್ನೊಂದು ಕಥೆಯಲ್ಲಿ ಸಿಗುವ. ಅಲ್ಲಿ ತನಕ stay tune, bye bye, take care.